ಅಜ್ಜ ನಿದ್ದೆ ಮಾಡಕತ್ತಾರದ. ಅಜ್ಜ ಎಲ್ಲ ನಿದ್ದೆ ಮಾಡಕತ್ತಾರ.
ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಎಲ್ಲ ರೈತ ಬಾಂಧವರಿಗೂ ಕೂಡ, ಕೃಷಿ ಕಾರ್ಮಿಕರಿಗೆ A I K M S ರಾಜ್ಯ ಸಮಿತಿಯ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಹಲವಾರು ಹೋರಾಟಗಳನ್ನು ಬೆಳೆಸಿದ್ದೀರ. ಆ ಹೋರಾಟದ ಭಾಗವಾಗಿ ಈ ಒಂದು ಶಿಬಿರ ಶಿಬಿರಕ್ಕೆ ಆಗಮಿಸಿದ ಹಲವು ಅತಿಥಿ ಟ್ರಾವೆಲ್ ಪ್ರಯಾಣ ಮಾಡಿ ತಾವೆಲ್ಲರೂ ಬಂದಿರೋದು ಬಹಳ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ನಮ್ಮ ಪಕ್ಷದ ಎಸ್ ಯು ಸಿ I communist ಪಕ್ಷದ ಪಾಲಿಟ್ ಬ್ಯೂರೋ ಸದಸ್ಯರಾದ ಕಾಮ್ರೇಡ್ ಕೆ ರಾಧಾಕೃಷ್ಣ ಅವರು ಬಂದಿದ್ದಾರೆ. ಅವರು ವೇದಿಕೆಗೆ ಆಗಮಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾ ಅಖಿಲ ಭಾರತ ಉಪಾಧ್ಯಕ್ಷರು ನಾ ಅಖಿಲ ಭಾರತ ಉಪಾಧ್ಯಕ್ಷರು.
A K K M S ಅಧ್ಯಕ್ಷರಾದ ಕಾಮ್ರೇಡ್ ಸುನೀಲ್ ಕುಮಾರ್ ಅವರು ನಮ್ಮೊಡನೆ ಇದ್ದಾರೆ. ಅವರನ್ನ ವೇದಿಕೆಗೆ ನಿಮ್ಮೆಲ್ಲರ ಪರವಾಗಿ ಆಗಮಿಸಿ ಸ್ವಾಗತಿಸ್ತೇನೆ. ಹಾಗೇನೆ ಕರ್ನಾಟಕ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಪ್ರಭಾಕರ್ ರೆಡ್ಡಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೂ ನಮ್ಮ A K K M S secretariat ಸದಸ್ಯರಾದ ಕಾಮ್ರೇಡ್ ನಾಗಮ್ಮ ಎಸ್ ಎನ್ ಸ್ವಾಮಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ಇನ್ನುಳಿದ ಸೆಕ್ರೆಟರಿಯೇಟ್ ಸದಸ್ಯರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ಇಪ್ಪತ್ನಾಲ್ಕು. ಒಮ್ಮೆ ಜಂಪ್ ಆಕರ್ಲಿ.
ಹಾ, ಒಮ್ಮೆ.
ಒಮ್ಮೆ ಐವತ್ತು ಬಂದಾರ, ಒಮ್ಮೆ ಹತ್ತಕ್ಕೆ ಬಂದ್ರ. ಐವತ್ತ. ಹಂಗ ಸಬ್ಸ್ಕ್ರೈಬ್ ಮಾಡ್ರಪ್ಪ ಅಟ್ರು. ಹಂಗ ನಿಮ್ ಕಮೆಂಟ್ ಮುಖಾಂತರ ಅಡ ತಿಳಿಸ್ರಿ, ಕ್ಯಾಮ್ರಾ ಹೆಂಗ ಹೆಂಗ್ ಹಿಡಿಬೇಕು ಅನ್ನೋದು.
ಸ್ನೇಹಿತರೆ, ಈಗ ಕಾರ್ಯಕ್ರಮದ ಉದ್ಘಾಟನೆಯ ಭಾಗವಾಗಿ ಗಿಡಕ್ಕೆ ನೀರು ಎರೆಯುವ ಮೂಲಕ ಈ ಒಂದು ರೈತರ ಶಿಬಿರನ ಉದ್ಘಾಟಿಸಬೇಕು ಅಂತ ಹೇಳಿ.
ಸೊ ನಾವು ಮಾಡಬೇಕು. ಸೊ ಅದಕ್ಕೂ ಮುಂಚೆ ಈ ಒಂದು ಮೈಸೂರು ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾದ ಪ್ರಗತಿಪರ ಹೋರಾಟದಲ್ಲಿ ಭಾಗಿಯಾಗಿರುವಂತಹ ಶ್ರೀಯುತ ಉಗ್ರ ನರಸಿಂಹೇಗೌಡರು ಈಗ ತಾನೇ ಆಗಮಿಸ್ತಾ ಇದ್ದಾರೆ. ಅವರು ವೇದಿಕೆ ಮೇಲೆ ಬರಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದಾರೆ. ಈಗ ಮೊದಲನೇದಾಗಿ ಈ ಒಂದು ಮೈಸೂರು ಜಿಲ್ಲಾ ಸಮಿತಿಯ ಅಧ್ಯಕ್ಷರು, A K K M S ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಸಮಿತಿಯ ಸದಸ್ಯರಾದಂಥ ಕಾಮ್ರೇಡ್ ಬಸವರಾಜ್ ಅವರು ನಿಮ್ಮೆಲ್ಲರನ್ನು ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಆತ್ಮೀಯ ರೈತ ಬಂಧುಗಳೇ, ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಿಂದ, ಎಲ್ಲ ಜಿಲ್ಲೆಗಳಿಂದ, ಹಳ್ಳಿಗಳಿಂದ ಇವತ್ತು ಏನು ಸಂಘಟನಾಕಾರರ ರೈತ ಕೃಷಿ ಕಾರ್ಮಿಕರ ಶಿಬಿರ ನಡೀತಾ ಇದೆ. ಇದಕ್ಕೆ ಬಂದಿರುವಂತಹ ನೂರಾರು ಸಂಖ್ಯೆಯ ಎಲ್ಲ ನನ್ನ ರೈತ ಬಂಧುಗಳಿಗೆ, ಕೃಷಿ ಕಾರ್ಮಿಕ ಬಂಧುಗಳಿಗೆ ಮೊದಲಿಗೆ ಸ್ವಾಗತನ ಕೊಡ್ತಾ ಇದ್ದೀನಿ. ನಮ್ಮ ನೆಚ್ಚಿನ ಪಕ್ಷದ ಎಸ್ ಯು ಸಿ I ಪಕ್ಷದ ಪಾಲಿಟ್ ಬ್ಯೂರೋ ಸದಸ್ಯರಾದ ಕಾಮ್ರೇಡ್ ರಾಧಾಕೃಷ್ಣ ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತನ ಕೊಡ್ತಾ ಇದ್ದೀನಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಯಾಗಿ ಇವತ್ತು ಜನಾಂದೋಲನಗಳ ಮಹಾಮೈತ್ರಿ ಹಾಗೆ ಹಲವಾರು ರೈತ ಚಳವಳಿ, ಕಾರ್ಮಿಕ ಚಳವಳಿಗಳಲ್ಲಿ ಹೋರಾಟಗಳನ್ನ, ಸಾಮಾಜಿಕ ಹೋರಾಟಗಳನ್ನ ಕಟ್ತಾ ಇರುವಂತಹ, ಬೆಂಬಲವನ್ನ ಕೊಡ್ತಾ ಇರುವಂತಹ ಉಗ್ರ ನರಸಿಂಹೇಗೌಡ ಸರ್ ಅವರು ಕೂಡ ಬಂದಿದ್ದಾರೆ.
ಇದ್ಯಾಕೆ ಬರೋದಲ್ಲ ನಂಗೆ.
ಅವರು ಕೂಡ ಸ್ವಾಗತನ ಕೊಡ್ತಾ ಇದ್ದೀನಿ. ಹಾಗೇನೆ ನಮ್ಮ ಎ ಕೆ ಕೆ ಎಸ್ ನ ಮೈಸೂರಿನಲ್ಲಿ ಇವತ್ತು ಹಲವಾರು ಬಿಗಿನಿಂಗ್ ಅಲ್ಲಿ ಕಟ್ಟಿ ಬೆಳೆಸಿದಂತಹ ನಮ್ಮ ರಾಜ್ಯ ಅಧ್ಯಕ್ಷರು ಎಂ ಶಶಿಧರ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೇನೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಭಗವಾನ್ ರೆಡ್ಡಿ ಅವರು, ಅವರು ಕೂಡ ನಾನು ಸ್ವಾಗತನ ಕೊಡ್ತಾ ಇದ್ದೀನಿ. ಹಾಗೇನೆ ಇನ್ನೋರ್ವ ಇವತ್ತು ನಮ್ಮ ರಾಷ್ಟ್ರ ಉಪಾಧ್ಯಕ್ಷರಾದ ಸುನೀತ್ ಸರ್ ಇವತ್ತು ಕರ್ನಾಟಕದಲ್ಲಿ ಹಲವಾರು ಹೋರಾಟಗಳಿಗೆ ಮಾರ್ಗದರ್ಶನ ಕೊಟ್ಟು ಇವತ್ತು ಎ ಕೆ ಕೆ ಎಸ್ ನ ಅಖಿಲ ಭಾರತ ಉಪಾಧ್ಯಕ್ಷರಾದ ಸುನೀತ್ ಕುಮಾರ್ ಸರ್ ಕೂಡ ಬಂದಿದ್ದಾರೆ. ಅವರು ಕೂಡ ಸ್ವಾಗತನ ಕೊಡ್ತಾ ಇದ್ದೀನಿ.
ಹಾಗೆಯೇ ಬಂಧುಗಳೇ, ಇವತ್ತು ಏನು ನಮ್ಮ ರಾಜ್ಯ ಸಮಿತಿ ಇದೆ, ಇವತ್ತು ರಾಜ್ಯ ಉಪಾಧ್ಯಕ್ಷ ಅವರೆಲ್ಲರೂ ಕೂಡ ಇವತ್ತು ಮೈಸೂರಿಗೆ ಈ ಕಾರ್ಯಕ್ರಮವನ್ನ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಕಾರ್ಯ ಇವತ್ತು ರಾಜ್ಯ ಮಟ್ಟದ ಶಿಬಿರ ಮೈಸೂರಲ್ಲಿ ನಡಿಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಏನು ಮೈಸೂರಲ್ಲಿ ಈ ಜವಾಬ್ದಾರಿಯನ್ನ ಕೊಟ್ಟು ಇವತ್ತು ಇಡೀ ರಾಜ್ಯ ಸಮಿತಿ ಏನು ಬಂದಿದೆ, ರಾಜ್ಯ ಮುಖಂಡರುಗಳು ಅವರೆಲ್ಲರೂ ಕೂಡ ನಾನು.
ಇರುವಂತ ರೈತರು, ಅದು ಕೂಡ ಎಲ್ಲ ರೈತರಲ್ಲ, ಬಡ ರೈತರು, ಮಧ್ಯಮ ರೈತರು, ಏನು ಅಂಚಿನ ರೈತರು ಅಂತಾರೆ, ಇವರೆಲ್ಲ ಕೂಡ ಇವತ್ತು ತೀವ್ರ ಶೋಷಣೆಗೆ ತುತ್ತಾಗಿದ್ದಾರೆ. ನಾನು ಇದೆಲ್ಲ ನಿಮ್ಮ ಮುಂದೆ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿದೆ ಯಾವ ರೀತಿ ಶೋಷಣೆ ನಡೀತಾ ಇದೆ. ಸ್ವಾತಂತ್ರ್ಯ ಬಂದಾಗಲಿಂದ ಕೂಡ.